ಇಂದು ಮೈಸೂರು ಒಂಟಿಕೊಪ್ಪಲಿನಲ್ಲಿ ಅವ್ವ ಮಾದೇಶ್ವರರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಗಣ್ಯರು, ಮುಖಂಡರುಗಳು ಹಾಗೂ ಗ್ರಾಮಸ್ಥರು ಶುಭ ಹಾರೈಸಿದರು. ತಾಯಿ ಚಾಮುಂಡೇಶ್ವರಿ ಆಯುಸ್ಸು, ಆರೋಗ್ಯ ಮತ್ತು ರಾಜಕೀಯ ಸ್ಥಾನಮಾನ ದೊರೆಯಲಿ ಎಂದು ಇದೇ ಸಂದರ್ಭದಲ್ಲಿ ಹಾರೈಸಿದರು.
ಇವತ್ತು ನಮ್ಮ ಮೊಹಲ್ಲಾ ಜನ ಇರ್ಬೋದು, ನಮ್ಮ ಜಿಲ್ಲೆ ಜನ ಇರ್ಬೋದು, ಮಂಡ್ಯ ಜಿಲ್ಲೆ ಇರ್ಬೋದು, ಎಲ್ಲ ಕಡೆಯಿಂದನೂ ಬಂದು ಇವತ್ತು ನನಗೆ ವಿಶ್ ಮಾಡ್ತಾ ಇದ್ದಾರೆ. ಅದಕ್ಕೆ ತುಂಬ ಖುಷಿ ಆಗ್ತೈತೆ ನನಗೆ. ನಾವೇನಾದ್ರು ಯಾವಾಗಲೂ ಹುಟ್ಟಿದಬ್ಬನ ಭಾಳ ಸರಳವಾಗೇ ಮಾಡ್ಕೊಳ್ಳೋದು. ನೋಡಿ, ಎಲ್ಲರೂ ನೋಡ್ಕೊಂಡ್ಬಂದು ಒಂದು ಬೋರ್ಡ್ ಬಿಟ್ಟರೆ ನೀನು ಹಾಕ್ಸಿಲ್ಲ. ನಾವು ಯಾರಿಗೆ ಹೇಳೋದು ಪೇಪರಲ್ಲಿ ಹಾಕ್ಸ್ಬೇಕಂತ. ಎಲ್ಲ ಅಭಿಮಾನಿಗಳು ಎಲ್ಲ ಇವಾಗೆಲ್ಲ ಮೀಡಿಯಾ ಇದಿದೆಯಲ್ಲ, ಯೂಟ್ಯೂಬ್ ಎಲ್ಲ ಇದೆಲ್ಲ ಗೊತ್ತಲ್ಲ ಅವ್ರಿಗೆಲ್ಲ, ನೋಡಿ ಎಲ್ಲರೂ ಬಂದು ನಮಗೆ ಆಶೀರ್ವಾದ ಮಾಡ್ತಾರೆ. ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಈ ಬರೋ ಜನ ನಮಗೆ ನಿಜವಾಗ್ಲೂ ನಮ್ಮನ್ನ ದೇವ್, ನಾವು ಅವ್ರನ್ನ ದೇವರು ಅಂತಲೇ ನಾವು ಪಾಲಿಸ್ತೀವಿ.
ನೀವು ರಾಜಕೀಯವಾಗಿ ನಿಷ್ಕ್ರಿಯರಾಗಿದ್ದೀರಾ. ಸಂವಿಧಾನ ದಿನಾಚರಣೆ ಬಗ್ಗೆ
ಹ್ಮ್.
ಇವತ್ತು ಸಂವಿಧಾನ ಎಲ್ಲ ಸಮರ್ಪಣೆ ಆದ ದಿನ, ಅದರಿಂದನೇ ನಾವು ಎಲ್ಲ ಪ್ರಜೆಗಳು ಸುಖ ಶಾಂತಿಯಿಂದ ಬದುಕ್ತಾ ಇದ್ದೀವಿ.
ಈಗ
ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ಬಿಡಿ ಸರ್. ಖಂಡಿತ.
ಅಣ್ಣ, ಇವತ್ತು ನಿಮ್ಮ ಅಭಿಮಾನಿಗಳಿಗೆ ನಿಮ್ಮ ಕಡೆಯಿಂದ ಏನಾದರೂ ಒಂದು ಸಂದೇಶ?
ಅಭಿಮಾನಿ ಸರ್, ನಮ್ಮ ಅಭಿಮಾನಿಕ್ಕಿಂತ ಸರ್ ನಮ್ಮ ದೇವರು ಅಂತ ಹೇಳ್ಬೇಕು ಸರ್ ಅವ್ರಿಗೆಲ್ಲ. ಏನೇಳಿ ಯಾವಾಗ್ಲೂ ಅವ್ರ ಋಣನ ನಾನು ಯಾವ ಥರ ತೀರಿಸ್ಬೇಕು ಅನ್ನೋದು ಗೊತ್ತಿಲ್ಲ. ಅವ್ರಿಗೆ ಯಾವಾಗಲೂ ನಾನು ಅಭಾರಿ ಅಭಾರಿ ಅಭಾರಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಆಮೇಲೆ ಅಲ್ಲಿ ನಿಮಗೆ ಘೋಷಣೆ ಕೂಗ್ಬೇಕಾದ್ರೆ ಅಲ್ಲಿ ಒಬ್ರು ಕೂಗಿದ್ರು, ನಗುಮುಖದ ಮಾದೇಶಣ್ಣ ಅಂತ. ನಿಮ್ಗೇನು ಒಳ್ಳೆ ಬಿರುದು ಕೊಟ್ಟಿದ್ದಾರೆ.
ನೀವೇ ನೋಡ್ತಾ ಇದ್ದೀರಲ್ಲ ಸರ್ ಯಾವಾಗ್ಲೂ. ಈಗ ಮಾದೇಶ್ವರ್ ಯಾರು ಅನ್ನೋದು ನಿಮಗೂ ಗೊತ್ತು. ಈಗ ಹತ್ರಕ್ಕೆ ಬಂದಾಗ ನಮ್ಮ ಗುಣ ಏನು ಅನ್ನೋದೆಲ್ಲ ನಮಗೆ ಸರ್.
ಇದು ನಿಮ್ಮ ಬರ್ತ್ಡೇ ದಿನನೇ ನಗುಮುಖದ ಸರದಾರ ನಾದೇ ಮಾದೇಶಣ್ಣ.
ಹಾಂ ಸರ್. ಇಲ್ಲ ಸರ್, ನಮ್ಗೆ ಯಾವಾಗಲೂ ನಗು ಮುಖನೇ ನಿಮಗೆ ಗೊತ್ತಲ್ಲ ಸರ್, ಎಲ್ಲ ಕಡೆನೂ ಸಿಗ್ತಿರಲ್ಲ, ನೋಡ್ತಾ ಇರ್ತೀರಲ್ಲ ನಮ್ಮನ್ನ.
ಹೌದು, ಬಂದಿದ್ದೀನಿ ಸರ್ ನಾನು.
ಖಂಡಿತ ಸರ್.
ಸರ್, ನಿಜವಾಗ್ಲೂ ಇವಾಗ ಮಕ್ಕಳು ಭಾರಿ ಖುಷಿ ಪಟ್ಟು ಎಲ್ಲರೂ ಕೇಕ್ನ ಒಂದೊಂದು ಪೀಸ್ ಕೊಡ್ತಾರೆ, ನೀವು ಒಂದೊಂದು ಬಾಕ್ಸೆ ಕೊಟ್ಟಿದ್ದೀರಿ. ಎಲ್ಲ ಮಕ್ಕಳು ಖುಷಿಯಾಗಿ ಹಿಡ್ಕೊಂಡು ಆನಂದವಾಗಿ ತಗೊಂಡೋಗ್ತಾ ಇದ್ರು.
ಈಗ ಸರ್ ಸುಮಾರು ಜ ಸರ್ ಸುಮಾರು ಜನ ಇವಾಗ ಕೇಕ್ ಕಟ್ ಮಾಡೋದಕ್ಕೆ ಅಂತ ತರ್ತಾರೆ.
ಅದನ್ನು ನೋಡ್ತಾ ಬಂದ್ವಿ ಇವಾಗ. ಹಾಂ,
ನಾವು ಮನೇಲಿ ಎಷ್ಟು ಜನ ಅಂತ ತಿನ್ನಕ್ಕಾಗ್ತದೆ ಸರ್ ಅದನ್ನ?
ಹೌದು ಹೌದು.
ಅದನ್ನ ನಮಗೆ ಕೊಟ್ಟಿರೋದನ್ನ ಅಕ್ಕಪಕ್ಕದವ್ರಿಗೆ, ನಮ್ಮ ಫ್ರೆಂಡ್ಸ್ ಮನೆಗೆ ಎಲ್ರಿಗೂ ಕೊಡೋಣ ಅಂತ ನನ್ನ ಒಂದು ಖುಷಿ ಸರ್.
ತುಂಬ ಸಂತೋಷ sir, thank you.
Thank you ಅಣ್ಣ.
ನನ್ನ ಹಿರಿಯಣ್ಣ ಮಾದೇಶಣ್ಣವ್ರದ್ದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಅವ್ರಿಗೆ ಬಂದು ವಿಶ್ ಮಾಡಿದ್ದೀನಿ. ಅವರು ಭಾಗ್ಯಕ್ಕೆ ಇರ್ಬೋದು, ಮಕ್ಕಳು ಮದನ್ ನಂದನ್ ಇರ್ಬೋದು, ನಾವೇನು ಬರ್ತಡೇ ಅಂತಲ್ಲ, ವಿಶೇಷವಾಗಿ ಮೈಸೂರಿಗೆ ಬಂದಾಗ ಅವ್ರನ್ನ ಭೇಟಿ ಮಾಡುವಂಥದ್ದು ನಮ್ಮ ವಾಡಿಕೆ. ಅವ್ರಿಗೆ ನೂರು ಕಾಲ ದೇವರು ತಾಯಿ ಚಾಮುಂಡೇಶ್ವರಿ ಆಯುಸ್ ಆರೋಗ್ಯವನ್ನು ಕೊಟ್ಟು ಒಂದು ಒಳ್ಳೆಯ ಅಧಿಕಾರವನ್ನು ಕೊಡಲಿ. ಆ ಕುಟುಂಬದವರೆಲ್ಲ, ಮನೆ ಮಕ್ಕಳು, ಅವ್ರ ಅವ್ರ ಮನೆಯವರು, ಮಕ್ಕಳೆಲ್ಲ ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಸಮಾಜದ ಅಂತ ದುರ್ಬಲ ವರ್ಗದವ್ರಿಗೆ ಸಹಕಾರ ಮಾಡುವಂಥ ಒಂದು ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಕೊಡಲಿ. ಮತ್ತೊಮ್ಮೆ ಮಾದೇಶಣ್ಣವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಶ್ರೀರಂಗಪಟ್ಟಣದ ಪ್ರಭಾವಿ ಬಿಜೆಪಿ ಮುಖಂಡರು ತಾವು, ಸಂವಿಧಾನ ದಿನ ಏನು ಹೇಳಕ್ ಬಯಸ್ತೀರಿ?
ಅಲ್ಲ, ನಾವು ಸಂವಿಧಾನ ಇರೋದಕ್ಕೆ ಸರ್ವರು ಸಮಾನವಾಗಿ ನಾವು ಬದುಕ್ತಾ ಇದ್ದೀವಿ. ಇವತ್ತು ಅಂಬೇಡ್ಕರ್ ಆಶಯದಂತೆ ಸಂವಿಧಾನ ಇರೋದ್ರಿಂದ ಈ ದೇಶದ ಪ್ರಧಾನಿಯಿಂದ ಹಿಡಿದು ರಾಷ್ಟ್ರಪತಿಯಿಂದ ಹಿಡಿದು ಕಟ್ಟಕಡೆಯ ಪ್ರಜೆಯವರೆಗೂ ಒಂದೇ ಸಂವಿಧಾನ. ಈ ಭಾರತದ ಸಂವಿಧಾನ ಒಂದು ಶ್ರೇಷ್ಠ ಸಂವಿಧಾನ. ಅದರ ನೆರಳಲ್ಲಿ ಎಲ್ಲರೂ ಕೂಡ ಸಮೃದ್ಧಿಯಾಗಿ ಬಾಳ್ತಾ ಇದ್ದೇವೆ.
ಏನ್ ಮಾದೇಶ್ವರ ಅಂತ ಹೇಳಿ ಒಂದು ಅವರು ತಂದೆ ತಾಯಿ ಪೂಜ್ಯರಾಗಿರ್ತಕ್ಕಂಥ ಅವ್ರ ತಂದೆ ತಾಯಿ ಹೆಸರಿಟ್ಟಿದಾರೋ ಅವರು ಎಲ್ಲ ಯಾವುದೇ ಒಂದು ದೇವಸ್ಥಾನಕ್ಕಾಗಲಿ, ನಮ್ಮ ಭಾಗ್ಯಕ್ಕಾಗಲಿ, ಮಾದೇವಣ್ಣ ಆಗಲಿ, ಮಾದೇಶ್ವರ ಆಗಲಿ, ಮಾದೇಶ್ವರ ಅಂತ ಹೇಳಿ ಉಗೇ ಮಾದೇಶ್ವರ ಅಂತ ಏನು ಹೇಳ್ತೀವೋ ಹಂಗೆ ಯಾರು ಹೋದ್ರು, ಬಡವರು ಬಗ್ಗರು ಯಾರೇ ಹೋಗ್ಲಿ, ಅವ್ರಿಗೆ ಸಹಕಾರವನ್ನು ಮಾಡ್ತಾ ಮುಂದೆ ದಯಮಾಡಿ ಸಂಯುಕ್ತ ಸರ್ಕಾರ ಸಂಯುಕ್ತದಲ್ಲಿ B J P J D S ಸ ಅಧಿಕ ಅವ್ರಿಗೂ ಒಂದು M L A ಶಾಸಕರಾಗಿ ಅವ್ರನ್ನ ಕುಮಾರಸ್ವಾಮಿ, ದೇವೇಗೌಡರು, ಯಡಿಯೂರಪ್ಪನವರು ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ J D S B J P ಇರ್ತಕ್ಕಂಥದ್ದು ಅವ್ರಿಗೆ ಈ ಕ್ಷೇತ್ರಕ್ಕೆ ಅವ್ರನ್ನ ಶಾಸಕರು ಮಾಡಿಕ್ಕೆ ಸೀಟ್ ಕೊಡಬೇಕು ಅವ್ರಿಗೆ ಅಂತ ನಾವು ಎಲ್ಲರ ಪರವಾಗಿ ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ.
M L A C.
ಶ್ರೀರಂಗಪಟ್ಟಣದಲ್ಲಿ ಮತ್ತು J D S B J P ಶ್ರೀಮಾನ್ ದೇವೇಗೌಡರು, ಪೂಜ್ಯರಾಗಿರ್ತಕ್ಕಂಥ ದೇವೇಗೌಡರು ಈ ರಾಜ್ಯ ಕಂಡಂತ ಈ ರಾಜ್ಯದ ಉಕ್ಕಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ B J P J D S ಇಬ್ಬರು ಸೇರಿ ಕುಮಾರಸ್ವಾಮಿನ ಗೆಲ್ಸಿರೋದು. ಕುಮಾರಸ್ವಾಮಿಯವರು ಯಾವುದೇ ಕಿವಿ ಕೇಡಿ ಕೇಡಿಗಳಿಗೆ ಕಿವಿ ಕೊಡ್ದೇನೆ ಸತ್ಯನಾನಂದವ್ರನ್ನ ವಾಸತಿ ಅವ್ರಿಗೆ ಕೊಡ್ಸಿಲ್ಲ ನಾವು B J P J D S ಇಂದ. ಈ ಸತಿ ಜೆ ಡಿ ಎಸ್ ಬಿಜೆಪಿಯಿಂದ ಇಂಡುವಾಳ್ ಸತ್ಯನಾನಂದ್ ಅವ್ರಿಗೆ ಯುವಕರು, ಹೋರಾಟಗಾರರು, ಬಡವರ ಬಂಧು ಅವ್ರಿಗೆ ಇವತ್ತು ಮಾದೇಶಣ್ಣವರ ಹುಟ್ಟುದ ಹಬ್ಬ ಶುಭಾಶಯದಲ್ಲಿ ಅವ್ರಿಗೂ ಶುಭ ಆಗಲಿ ಅಂತೇಳಿ ನಾನು ಪೈಲ್ವಾನ್ ಮುಕುಂದ ಅಂತ ಮಾಜಿ ಜೆ ಡಿ ಎಸ್ ಅಧ್ಯಕ್ಷ ಕುಮಾರಸ್ವಾಮಿ ಅವರು ಕಣ್ಣು ಬಿಡಬೇಕು ದೇವೇಗೌಡರಿಗೆ ಪಾದಾರ್ಪಣದಿಂದ ಅಂತ ಏನು ಇವರು ಯಡಿಯೂರಪ್ಪನವ್ರು ಪೂಜ್ಯ ಆಗಿರ್ತಕ್ಕಂಥ ಯಡಿಯೂರಪ್ಪನವ್ರು ಇಬ್ಬರು ಕುಂತಿ ಇವತ್ತು ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ, ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತೇಳಿ ನಾನು ಅವ್ರಿಗೆ ಬೇಡಿಕೆಯನ್ನ ಇಡ್ತಾ ಇದ್ದೀನಿ.
Okay sir.